ನಮಸ್ತೆ ಸ್ನೇಹಿತರೆ, ನಿಮ್ಮಲ್ಲಿ ಹಣ ನಿಲ್ಲುತ್ತಿಲ್ಲ ಎಂದರೆ ನೀವು ಸ್ವಲ್ಪ ಹುಷಾರಾಗಿರಬೇಕು. ಈ ವಿಡಿಯೋದಲ್ಲಿ ನೀಡಿರುವ ಸಂಕೇತಗಳನ್ನು ಗಮನಿಸಬೇಕು. ಇದೇ ರೀತಿ ಆಗುತ್ತಿದ್ದರೆ ಮನೆಯಿಂದ ಸಂಪತ್ತಿನ ಅಧಿದೇವತೆ ಲಕ್ಷ್ಮಿ ಹೊರಗೆ ಹೋಗ್ತಿದ್ದಾಳೆ ಅಂತ ಅರ್ಥ. ಆ ಸಂಕೇತ ಕಂಡರೆ ನೀವು ಕೂಡಲೇ ಜಾಗೃತರಾಗಬೇಕು. ಮನಿ ಪ್ಲಾಂಟ್ ಅದೃಷ್ಟದ ಸಂಕೇತ ಹಾಗೂ ಧನಲಕ್ಷ್ಮಿಯ ಪ್ರತೀಕ ಎಂಬುದಾಗಿ ಜ್ಯೋತಿಷ್ಯಶಾಸ್ತ್ರದಲ್ಲಿ ಪರಿಗಣಿಸಲಾಗುತ್ತದೆ. ಹೀಗಾಗಿ ಇದೇ ಕಾರಣಕ್ಕಾಗಿ ಮನೆಯಲ್ಲಿ ಹಣ ಹೆಚ್ಚಾಗಲಿ ಎನ್ನುವ ಕಾರಣಕ್ಕಾಗಿ ಪ್ರತಿಯೊಬ್ಬರೂ ಕೂಡ ವಾಸ್ತುಶಾಸ್ತ್ರದ ಅನ್ವಯ ಇದನ್ನು ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಟ್ಟಿರುತ್ತಾರೆ. ಒಂದು ವೇಳೆ ಈ ಗಿಡ ಯಾವುದೇ ಕಾರಣಕ್ಕೂ ಇಲ್ಲದೆ ಅನಿರೀಕ್ಷಿತವಾಗಿ ಒಣಗೋದಕ್ಕೆ ಪ್ರಾರಂಭ ಆಯಿತು ಅಂದರೆ ಆ ಸಂದರ್ಭದಲ್ಲಿ ನೀವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದೇನೆಂದರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಿಂದ ಹೊರ ಹೋಗುವುದಕ್ಕೆ ಸಿದ್ಧತೆಯನ್ನು ನಡೆಸಿಕೊಂಡಿದ್ದಾಳೆ ಅಥವಾ ಮನೆಯಿಂದ ಹೊರಗೆ ಹೋಗಿದ್ದಾಳೆ ಎಂಬುದಾಗಿ ಅರ್ಥ. ಮನೆಯಲ್ಲಿರುವಂಥ ಮತ್ತೊಂದು ವಸ್ತುವಿನ ಬಗ್ಗೆ ಮಾತನಾಡುವುದಾದರೆ ಅದು ತುಳಸಿ ಗಿಡ. ಪುರಾಣ ಕಾಲದಿಂದಲೂ ಕೂಡ ತುಳಸಿಯನ್ನು ಲಕ್ಷ್ಮೀದೇವಿ ನೆಲೆಸಿರುವಂತಹ ಪವಿತ್ರ ಸ್ಥಳ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಇದು ಶಾಸ್ತ್ರ ಗ್ರಂಥಗಳಲ್ಲಿ ಕೂಡ ಉಲ್ಲೇಖವಾಗಿರುವಂತಹ ವಿಚಾರವಾಗಿದೆ. ಕೇವಲ ಲಕ್ಷ್ಮೀದೇವಿ ಮಾತ್ರವಲ್ಲದೆ ಭಗವಾನ್ ಶ್ರೀ ವಿಷ್ಣು ಕೂಡ ತುಳಸಿ ಗಿಡದಲ್ಲಿ ನೆಲೆ ನಿಂತಿರುತ್ತಾನೆ. ಈ ಸಂದರ್ಭದಲ್ಲಿ ಆಚಾರಕ್ಕಾಗಿ ತುಳಸಿ ಗಿಡದ ಎಲೆಗಳು ಒಣಗೋದಕ್ಕೆ ಪ್ರಾರಂಭ ಆಯಿತು ಅಂದರೆ ಇಲ್ಲಿ ಕೂಡ ಅದೇ ರೀತಿಯ ಪರಿಣಾಮ ಎದುರಾಗಲಿದೆ ಎಂಬುದಾಗಿ ಅರ್ಥವಾಗಿದೆ. ತುಳಸಿ ಗಿಡದ ಎಲೆಗಳು ಒಣಗಿ ಹೋಗುವುದರ ಹಿಂದಿನ ಅರ್ಥ ಮನೆಯಲ್ಲಿ ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗಿರುತ್ತದೆ. ಮನೆಗೆ ದರಿದ್ರ ಬಂದಿರುತ್ತದೆ. ಆ ಮನೆಯಲ್ಲಿ ಇರುವಂತಹ ವ್ಯಕ್ತಿಯ ದುಃಖ ಹಾಗೂ ಕಷ್ಟಗಳಿಗೆ ಪರಿಹಾರ ಒದಗಿಸುವುದು ಅಷ್ಟೊಂದು ಸುಲಭದ ಮಾತಲ್ಲ ಅನ್ನೋದನ್ನು ಕೂಡ ತಿಳಿದುಕೊಳ್ಳಬೇಕಾಗಿರುತ್ತದೆ. ಹೀಗಾಗಿ ತುಳಸಿ ಗಿಡಕ್ಕೆ ಸರಿಯಾದ ರೀತಿಯಲ್ಲಿ ಪೋಷಣೆ, ರಕ್ಷಣೆ ಕೊಟ್ಟು ನೀರನ್ನು ಹಾಕಬೇಕಾಗಿರುತ್ತದೆ. ಸಾಕಷ್ಟು ಬಾರಿ ಗಮನಿಸಿರಬಹುದು, ನಮ್ಮ ಪಾಕೆಟ್ಗೆ ನಾಣ್ಯ ಅಥವಾ ನೋಟನ್ನು ಹಾಕುವ ಸಂದರ್ಭದಲ್ಲಿ ಕೈತಪ್ಪಿ ಬೀಳಬಹುದಾಗಿದೆ. ಎಲ್ಲೋ ಕೆಲವೊಮ್ಮೆ ಕಾರಣಗಳಿಗೆ ಹೋಲಿಸಿ ಒಂದೆರಡು ತಪ್ಪಿ ಬಿದ್ದರೆ ಸರಿ ಅಂತ ಹೇಳಬಹುದು. ಒಂದು ವೇಳೆ ಪದೇ ಪದೇ ನಿಮ್ಮ ಕೈಯಿಂದ ನೋಟು ಅಥವಾ ನಾಣ್ಯ ಬೀಳ್ತಾ ಇದೆ ಅಂದರೆ ಆ ಸಂದರ್ಭದಲ್ಲಿ ಕೂಡ ನೀವು ಇದೇ ಅರ್ಥವನ್ನು ಕಲ್ಪಿಸಿಕೊಳ್ಳಬೇಕಾಗಿರುತ್ತದೆ. ಹೀಗಾಗಿ ಈ ರೀತಿಯ ನಾಣ್ಯಗಳು ಅಥವಾ ನೋಟುಗಳು ಕೆಳಗೆ ಬಿದ್ದ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರುವಂತಹ ಮೊದಲ ಕೆಲಸ ಏನಂದರೆ ತಲೆಗೆ ಹೊತ್ತಿಕೊಂಡು ಕ್ಷಮೆ ಬೇಡಿಕೊಳ್ಬೇಕು. ಈ ಮೂಲಕ ತಾಯಿ ಲಕ್ಷ್ಮಿಯ ಅವಗ್ರಪೆಗೆ ಒಳಗಾಗುವುದರಿಂದ ನೀವು ತಪ್ಪಿಸಿಕೊಳ್ಳಬಹುದಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಹಣ ಬೀಳ್ತಾ ಇದೆ ಅಂದರೆ ಅದನ್ನು ಅಪಶಕುನ ಎಂಬುದಾಗಿ ಪರಿಗಣಿಸಲಾಗುತ್ತದೆ ಎಂಬುದಾಗಿ ಹೇಳುತ್ತಾರೆ.
ರಾತ್ರಿ ಮಲಗಿರುವ ಸಂದರ್ಭದಲ್ಲಿ ನಾವು ಕನಸಿನಲ್ಲಿ ಬೇರೆ ಬೇರೆ ರೀತಿಯ ಕನಸುಗಳನ್ನು ಕಾಣುತ್ತೇವೆ. ಈ ಕನಸುಗಳಿಗೆ ಕೂಡ ನಿಜವಾದ ಅರ್ಥ ನಮ್ಮ ಜೀವನಕ್ಕೆ ಸಂಬಂಧಪಟ್ಟದ್ದು ಎಂಬುದನ್ನು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಒಂದು ವೇಳೆ ನೀವು ಯಾವುದೇ ರೀತಿಯ ಕಳ್ಳತನವನ್ನು ನೋಡಿದರೆ ಹಾಗೂ ಹರಿದು ಹೋಗಿರುವಂಥ ಜೇಬಿನ ಕಡೆಗೆ ನೋಡಿದರೆ ಎರಡನ್ನೂ ಕೂಡ ಅಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಹಣದ ಹಾನಿಯಾಗಲಿದೆ ಅಂತ ಮುನ್ಸೂಚನೆ ಆಗಿರುತ್ತದೆ ಎಂಬುದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತದೆ. ಈ ಸಂದರ್ಭದಲ್ಲಿ ನೀವು ಪ್ರಮುಖವಾಗಿ ಖರ್ಚಿನ ಕುರಿತಂತೆ ಸಾಕಷ್ಟು ಬುದ್ಧಿ ಕಲಿಯಬೇಕಾಗಿರುವುದು ಬಾಕಿ ಇದೆ. ಇನ್ನು ನಿಮ್ಮ ಸುರಕ್ಷತೆಯ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಯೋಚನೆ ಮಾಡಬೇಕಾಗಿರುವುದು ಅಗತ್ಯವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.